ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುತ್ತಿದೆ. ಕನ್ನಡ ನಮ್ಮ ಅಸ್ಮಿತೆ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎಂಬುದನ್ನು ಪ್ರತಿಯೊಬ್ಬ ಕನ್ನಡಿಗರು ಅರ್ಥ ಮಾಡಿಕೊಳ್ಳಲೇಬೇಕು. ನಮ್ಮ ಕರುನಾಡಿನ ಮಾತೃಭಾಷೆ ಕನ್ನಡವನ್ನ ನಾವು ಗೌರವಿಸಲೇಬೇಕು. ಅದು ನಮ್ಮ ಜವಾಬ್ದಾರಿಯೂ ಹೌದು. ಕನ್ನಡ ಕಂಪನ್ನು ಇಂಪನ್ನು ಸಂಪನ್ನವಾಗಿ ಕಾಪಾಡಿಕೊಂಡು ಹೋಗುವುದು ಪ್ರತಿಯೊಬ್ಬನ ಆದ್ಯ ಕರ್ತವ್ಯವೂ ಹೌದು. ಆದರೆ ಇಲ್ಲಿ ನಾವುಗಳು ಮೊದಲು ವಿಚಾರ ಮಾಡಬೇಕಾದ ವಿಷಯ ಏನೆಂದ್ರೆ, ಅಖಂಡ ಮುದ್ದೇಬಿಹಾಳ ತಾಲೂಕಿನನ್ನು ಒಳಗೊಂಡಂತೆ ತಾಳಿಕೋಟೆ ತಾಲೂಕಾದ ನಂತರ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುತ್ತಿರುವುದು ಸ್ವಾಗತ. ಇಲ್ಲಿ ತಾಳಿಕೋಟೆ ತಾಲೂಕಿನಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುತ್ತಿರುವುದು ಸಂತೋಷವೇ. ಆದರೆ ಮುದ್ದೇಬಿಹಾಳ ತಾಲೂಕಿನ ಯಾವೊಬ್ಬ ಸಾಹಿತ್ಯಕ್ಕೆ ಸಂಬಂಧಿಸಿದವರಿಗೆ ಆಮಂತ್ರಣವಾಗಲಿ, ಆಮಂತ್ರಣ ಪತ್ರದಲ್ಲಿ ಹೆಸರಾಗಲಿ ಹಾಕದಿರುವುದು ದುರಂತದ ಸಂಗತಿ ಎಂದು ಮುದ್ದೇಬಿಹಾಳದ ಸಾಹಿತ್ಯ ಶಕ್ತರಲ್ಲಿ ವಿರೋಧ ಮೂಡತೊಡಗಿದೆ. ಯಾಕೆಂದ್ರೆ ಮುದ್ದೇಬಿಹಾಳ ಸಾಹಿತ್ಯ ಕ್ಷೇತ್ರದಲ್ಲಿ ದಲಿತ ಸಾಹಿತ್ಯ, ಮಕ್ಕಳ ಸಾಹಿತ್ಯ, ಚುಟುಕು ಸಾಹಿತ್ಯ, ವಚನ ಸಾಹಿತ್ಯದಲ್ಲಿ ತನ್ನದೇ ಆದ ಗತ್ತನ್ನ ಎತ್ತಿ ಹಿಡಿಯುತ್ತಾ ಸಾಹಿತ್ಯದ ಮೆರುಗು ಗುಮ್ಮಟವನ್ನ ಹೊತ್ತು ನಿಂತಿದೆ. ಆದರೆ ತಾಳಿಕೋಟೆ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನದ ಆಡಳಿತ ಮಂಡಳಿಯವರಿಗೆ ಒಬ್ಬ ಸಾಹಿತಿಯು ಕಾಣದಿರುವುದು ಸೋಜಿಗದ ಸಂಗತಿ ಎಂದು ಸ್ಥಳೀಯ ಜನರು ಆರೋಪ ಮಾಡುತ್ತಿದ್ದಾರೆ. ವಾಸ್ತವದಲ್ಲಿ ಮುದ್ದೇಬಿಹಾಳ ತಾಳಿಕೋಟೆ ಬೇರೆ ಅಲ್ಲ ಎಂಬುದು ಮುದ್ದೇಬಿಹಾಳದ ಜನರು ತಿಳಿದುಕೊಂಡಿದ್ರು. ಆದರೆ ಕೆಲವು ವಿಚಾರದಲ್ಲಿ ಮುದ್ದೇಬಿಹಾಳವನ್ನ ಇಲ್ಲಿಯ ನಾಗರಿಕರನ್ನ ತಾಳಿಕೋಟೆಯ ಕೆಲವು ನಾಯಕರು ಕೀಳಾಗಿ ಕಂಡಿದ್ದನ್ನ ಜನರು ಸ್ಮರಿಸುತ್ತಿದ್ದಾರೆ. ಅದು ಏನೇ ಇರಲಿ, ಮುದ್ದೇಬಿಹಾಳದ ಸಾಹಿತ್ಯಕ್ಕೆ ಸಂಬಂಧಿಸಿದವರಿಗೆ ಆದ್ಯತೆ ಕೊಡಬೇಕಾಗಿತ್ತು ಎಂದು ತಾಳಿಕೋಟೆಯ ಜನರ ಮಾತಾಗಿದೆ. ಇನ್ನು ಸಮ್ಮೇಳನದ ಆಡಳಿತ ಮಂಡಳಿಯ ಆಡಳಿತದ ಕೊರತೆಯೋ ಅಥವಾ ಇನ್ಯಾವುದೋ ಕಾರಣವೋ ಗೊತ್ತಿಲ್ಲ, ತಾಳಿಕೋಟೆ ಪಟ್ಟಣದ ಸ್ಥಳೀಯ ಸಾಹಿತಿಗಳನ್ನ ಮತ್ತು ಇನ್ನು ಅನೇಕ ಮಾಧ್ಯಮ ಮಿತ್ರರನ್ನ ಆಹ್ವಾನಿಸದೇ ಇರುವುದಕ್ಕೆ ಕಾರಣವೇನೋ ಗೊತ್ತಿಲ್ಲ ಎಂದು ಸ್ಥಳೀಯ ಪತ್ರಕರ್ತರೇ ಹೇಳುತ್ತಿದ್ದಾರೆ. ತಾಳಿಕೋಟೆ ತಾಲೂಕಿನಲ್ಲಿಯೇ ಇರುವ ಸಮರ್ಥವಾದ ಸಾಹಿತಿಗಳನ್ನ ಕಡೆಗಣಿಸಿದವರು ಯಾರು? ಬೇರೆ ತಾಲೂಕಿನ ಜನರಿಗೆ ಗೌರವ ಕೊಟ್ಟು ಆಮಂತ್ರಣ ನೀಡಿರುತ್ತಾರೆಯೇ ಎಂದು ಜನರು ಪ್ರಶ್ನೆ ಮಾಡುತ್ತಿದ್ದಾರೆ. ಒಟ್ನಲ್ಲಿ ಅವಳಿ ತಾಲೂಕೆಂಬ ಹೆಗ್ಗಳಿಕೆಗೆ ಪಾತ್ರವಾಗಿದ್ದ ನಗರಗಳಲ್ಲಿ ಸಾಹಿತ್ಯ ಸಮ್ಮೇಳನದ ಆಡಳಿತ ಮಂಡಳಿಯ ಕಾರ್ಯವೈಖರಿತನದಿಂದ ಬೇಸರವಾಗಿದ್ದು ಮಾತ್ರ ಸತ್ಯ. ಅದು ಏನೇ ಇರಲಿ, ಕನ್ನಡ ಸಾಹಿತ್ಯ ಸಮ್ಮೇಳನದ ಕಾರ್ಯಕ್ರಮಕ್ಕೆ ತಾಳಿಕೋಟೆ ಪಟ್ಟಣದ ಮೇದುವಣ ಗಿತ್ತಿಯಂತೆ ಶೃಂಗಾರಗೊಳ್ಳುತ್ತಿದೆ ಎಂದು ಆಸೆ ಪಟ್ಟಿದ್ದ ಜನರಲ್ಲಿ ನಿರಾಸೆ ಕಾರ್ಮೋಡ ಆವರಿಸಿದೆ. ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಬೆರಳೆಣಿಕೆಯಷ್ಟು ಧ್ವಜಗಳನ್ನ ಕಟ್ಟಿದ್ದು ಬಿಟ್ಟರೆ ಇನ್ನು ಪ್ರಮುಖ ನಗರಗಳನ್ನ ನೋಡಿದ್ರೆ ಸಮ್ಮೇಳನದ ಸಂಭ್ರಮ ಇಲ್ಲದಿರುವುದು ಕಂಡುಬಂದಿತು. ಕಾರ್ಯಕ್ರಮದಲ್ಲಿ ಊಟದ ವ್ಯವಸ್ಥೆಯಲ್ಲಿ ಊಟದ ಪಾತ್ರೆಗಳನ್ನ ಚಿಕ್ಕ ಮಕ್ಕಳು ಎತ್ತುತ್ತಿರುವುದು ಕಂಡುಬಂದಿತು. ಶೌಚಾಲಯದ ಮುಂದೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದ್ದರಿಂದ ಊಟ ಮುಗಿಸಿಕೊಂಡು ಬಂದು ನೀರು ಕುಡಿಯುವವರಿಗೆ ಹೊಲಸು ವಾಸನೆ ಬಿಸಿ ಮುಟ್ಟಿತು.
ಸಾಹಿತ್ಯ ಸಮ್ಮೇಳನದಲ್ಲಿ ಪುಸ್ತಕ ಭಂಡಾರಕ್ಕಿಂತ ಅನಾವಶ್ಯಕತೆಯ ಅಂಗಡಿಗಳು ಕಂಡುಬಂದವು ಎಂದು ಜನರು ಹೇಳುತ್ತಿದ್ದಾರೆ. ಈ ಸಾಹಿತ್ಯ ಸಮ್ಮೇಳನಕ್ಕೆ ಮುದ್ದೇಬಿಹಾಳದ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಿಗೂ ಕೂಡ ಬೇಕೋ ಬೇಡವೋ ಎನ್ನುವ ರೀತಿಯಲ್ಲಿ ಆಮಂತ್ರಣ ನೀಡಲಾಗಿದೆ ಎಂದು ಹೇಳಲಾಗುತ್ತಿದೆ. ಕನ್ನಡ ಸಾಹಿತ್ಯ ಪರಿಷತ್ ಮುದ್ದೇಬಿಹಾಳದ ಅಧ್ಯಕ್ಷರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ಕರೆದು ತಾಳಿಕೋಟೆಯಲ್ಲಿ ನಡೆಯುವ ಕನ್ನಡ ಸಾಹಿತ್ಯ ಪರಿಷತ್ ಸಮ್ಮೇಳನಕ್ಕೆ ಆಹ್ವಾನ ನೀಡುವ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತರು, ಸಾಹಿತಿಗಳು ವಿರೋಧ ಮಾಡಿದ್ದು ಕಂಡುಬಂದಿತು. ಆದರೆ ಸ್ಥಳೀಯ ಅಧ್ಯಕ್ಷರು ಏನೇ ಇರಲಿ, ಸಮ್ಮೇಳನಕ್ಕೆ ಎಲ್ಲರೂ ಕೂಡಿಕೊಂಡು ಕನ್ನಡದ ತೇರನ್ನ ಎಳೆಯೋಣ ಎಂದು ಮನವಿ ಮಾಡಿಕೊಂಡ ನಂತರ ಒಮ್ಮತ ಮೂಡಲಾಗಿದೆ ಎಂದು ಹೇಳಲಾಗುತ್ತಿದೆ. ಕಾರ್ಯಕ್ರಮದ ವೇದಿಕೆಯ ಮೇಲೆ ಮುದ್ದೇಬಿಹಾಳದ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರನ್ನ ವೇದಿಕೆಯ ಮೇಲೆ ಕರೆದು ಗೌರವ ನೀಡಿರುವುದು ಕೂಡ ಮುದ್ದೇಬಿಹಾಳದ ಜನರು ಖಂಡಿಸುತ್ತಿದ್ದಾರೆ. ಕಾರ್ಯಕ್ರಮದ ವೇದಿಕೆಯ ಮೇಲೆ ಮುದ್ದೇಬಿಹಾಳದ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರನ್ನ ವೇದಿಕೆಯ ಮೇಲೆ ಕರೆದು ಗೌರವ ನೀಡದಿರುವುದು ಕೂಡ ಮುದ್ದೇಬಿಹಾಳದ ಜನರು ಖಂಡಿಸುತ್ತಿದ್ದಾರೆ. ಮತ್ತು ಕನ್ನಡ ಸಾಹಿತ್ಯ ಪರಿಷತ್ ಕಾರ್ಯಕ್ರಮದ ಅಂಗವಾಗಿ ಶಾಲೆಗಳನ್ನ ರಜಾ ಘೋಷಣೆ ಮಾಡಿದ್ದು ಮತ್ತು ಶಿಕ್ಷಕರಿಗೆ ಕಡ್ಡಾಯವಾಗಿ ಕಾರ್ಯಕ್ರಮಕ್ಕೆ ಬರಬೇಕು ಎಂದು ಆದೇಶ ಮಾಡಿದ್ದು ಯಾವ ಗನಂದಾರಿ ಕಾರ್ಯಕ್ಕೆ ಎಂದು ಜನರು ಪ್ರಶ್ನೆ ಮಾಡುತ್ತಿದ್ದಾರೆ. ಒಟ್ನಲ್ಲಿ ಸಮಸ್ಯೆ ಏನೇ ಇರಲಿ, ಸಾಹಿತ್ಯ ಸಮ್ಮೇಳನ ಯಶಸ್ವಿಯಾಗಿದೆಯೇ ಇಲ್ವೋ ಜನರೇ ತೀರ್ಮಾನ ಮಾಡಬೇಕು.
ಅದನ್ನ ಹೇಳಲಿಕ್ಕೆ ಆಗೋದಿಲ್ಲ. ನನ್ನಂತವನಿಗೆ ಸುಮಾರು 1.5 ಲಕ್ಷ ರೂಪಾಯಿ ಬರೀ ಎಕ್ಸ್ಪೆರಿಮೆಂಟ್ ಮಾಡಕ್ ಹೋಗಿದೆ. ಏನಿದೆ ಅನ್ನೋದನ್ನ ಎಕ್ಸ್ಪೆರಿಮೆಂಟ್ ಆಗಿದೆ ನನ್ನ ಮೇಲೆ. ಕೊನೆಗೆ ಮಾತ್ರೆ.
ಇವತ್ತು ಕನ್ನಡ ಶಾಲೆಗಳ ಬಗ್ಗೆ ಬಂದಾಗ ನಾವು ಬಹಳಷ್ಟು ಗಡಿನಾಡಿನಲ್ಲಿ ಕೂಡ ಗಮನ ಹರಿಸಿದಾಗ ಇನ್ನಷ್ಟು ಎಲ್ಲಕ್ಕೂ ಶಿಕ್ಷಣ ಸಂಸ್ಥೆಗಳಿಗೆ ನಾವು ಒತ್ತನ್ನು ಕೊಡ್ತಕ್ಕಂಥ ಕೆಲಸ ಇವತ್ತು ನಾವು ಎಲ್ಲರೂ ಕೂಡ ಮಾಡಬೇಕಾಗಿದೆ ಅನ್ನುವಂಥ ಮಾತನ್ನ ಇದನ್ನು ಬರಲೇಬೇಕು, ಅವ್ರು ಬರಲೇಬೇಕು ಅಂತಕ್ಕಂಥದ್ದು. ಅವ್ರು ನಿವೃತ್ತಿ ಆದ್ಮೇಲೆ ಖಾಲಿ ಯಾರು ಕೂರ್ತಾರೆ. ಇವತ್ತೊಂದು ಕೆಲಸ ಏನು ಜೋಡಿಸಿದ್ರೆ ನೀವು ಬಹಳ ಒಳ್ಳೇದು ಮಾಡಿ, ಮತ್ತೆ ಖಾಲಿ ಇದ್ದಾಗ ಬೇರೆ ಬೇರೆ ಕೆಲಸದಾಗ ಓಡಾಡಬೇಕಾಗ್ತಿತ್ತು. ಇವತ್ತಿನ ದಿವಸ ಈ ಸಾಹಿತ್ಯ ಪರಿಷತ್ತಿಗೆ ಅವರ ಚಟುವಟಿಕೆಗಳಿಗೆ ಇವತ್ತು ಸಹಕಾರವನ್ನು
ಚಿತ್ರಕಲಾವಿದರು ತಾಳಿಕೋಟೆಯವರು. ಶ್ರೀ ಆನಂದ್ ಮದರ್ಕಲ್, ಖ್ಯಾತ ನ್ಯಾಯವಾದಿಗಳು, ತಾಳಿಕೋಟೆ. ಶ್ರೀ ಸಂಜೀವ್ ಕುಮಾರ್ ಹಜೇರಿ, ಖ್ಯಾತ ಟೆನಿಸ್ ಕ್ರೀಡಾಪಟು, ಅಂತಾರಾಷ್ಟ್ರೀಯ ಕ್ರೀಡಾಪಟು, ತಾಳಿಕೋಟೆಯವರು ವೇದಿಕೆಗೆ ಬರಬೇಕು. ಶ್ರೀ ವೀರೇಶ್ ವಾಲಿ, ಖ್ಯಾತ ಗಾಯಕ, ವೇದಿಕೆಗೆ ಬರಬೇಕು. ಶ್ರೀ ಸಾಬಣ್ಣ ಟಿ ಕಾರಗನೂರ್, ಶ್ರೀ ಸಾಬಣ್ಣ ಟಿ ಕಾರಗನೂರ್ ವೇದಿಕೆಗೆ ಬರಬೇಕು. ಶ್ರೀಮತಿ ವಿನಯ ಅರವಿಂದ್ ಹೂಗಾರ್, ಕೆಎಸ್ ಪಾಸಾಗಿ ಅಧಿಕಾರಿ ಆಗಿದ್ದಾರೆ. ಶ್ರೀ ಫಾರೂಕ್ ಗಟ್ಟನೂರ್ ಈ ಸುಂದರ.